ಈಗ ಈ ಪಾದಯಾತ್ರೆಯಿಂದ ನಾಳೆ ಏನು ಸಿದ್ದರಾಮಯ್ಯನವ್ರನ್ನ ಅರೆಸ್ಟ್ ಮಾಡ್ಬಿಟ್ಟು ಜೈಲಿಗೆ ಹಾಕ್ತಾರ? ನೋ.
ಹ್ಮ್
ಆದ್ರೆ ಜನರ ಮೈಂಡಲ್ಲಿ ಒಂದು ಅಭಿಪ್ರಾಯವನ್ನ ಮೂಡಿಸೋದಕ್ಕೆ ಸಿದ್ದರಾಮಯ್ಯನವರು ಭ್ರಷ್ಟಾಚಾರ ಮುಕ್ತ ಆಡಳಿತ ನಡೆಸ್ತಾರೆ, ಕಳಂಕರಹಿತರು ಅನ್ನೋ ಇಮೇಜ್ ಏನಿದೆ ಅದು ಈ ಪಾದಯಾತ್ರೆಯಿಂದ ಡೆಫಿನೆಟ್ಲಿ ಚೇಂಜ್ ಆಗುತ್ತೆ.
ಹ್ಮ್ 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 ಡ್ಯಾಮೇಜ್ ಆಗ್ಬಹುದು. ಸಿದ್ದರಾಮಯ್ಯನವರ ವಿರುದ್ಧ ಇಂಥ ಒಂದು ಆರೋಪಕ್ಕಾಗಿ ಕಾಯ್ತಾ ಇದ್ರು ಸ್ವಪಕ್ಷದ ನಾಯಕರೇ ಅನ್ನೋ ಮಾತುಗಳು ಕೂಡ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇತ್ತು. ಎಸ್ಪೆಷಲಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ವಿರೋಧಿ ಬಣ ಏನಿದೆಯಲ್ಲ, ಎಷ್ಟು ವರ್ಷ ಸಿದ್ದರಾಮಯ್ಯನವರೊಬ್ಬರು ಒಬ್ಬರೇ ಆಡಳಿತ ಮಾಡಬೇಕು, ಜೊತೆಗೆ ಜನರ ಮನಸ್ಸಲ್ಲಿ ಏನಿದೆ ಸಿದ್ದರಾಮಯ್ಯನವರ ಬಗ್ಗೆ, ಸಿದ್ದರಾಮಯ್ಯನವರು ಒಬ್ಬರು ಕ್ಲೀನ್ ಇಮೇಜ್ ಸಿ ಎಂ, ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಆರೋಪಗಳಿಲ್ಲ, ಕಳಂಕ ಇಲ್ಲ ಇಷ್ಟು ವರ್ಷದ ರಾಜಕಾರಣದಲ್ಲಿ. ಈ ಒಂದು ಆರೋಪ ಸಿಕ್ಕಿದೆಯಲ್ಲ, ಹೇಗಾದ್ರೂ ಮಾಡಿ ಜನರ ಮನಸ್ಸಿನಲ್ಲಿ ಇದನ್ನ ಬೇರೂರ್ಬೇಕು, ಸಿದ್ದರಾಮಯ್ಯನವರು ಕೂಡ ಎಲ್ಲ ರಾಜಕೀಯ ನಾಯಕರ ತರಾನೇ ಅನ್ನೋ ಒಂದು ನಿಟ್ಟಿನಲ್ಲಿ ಜನರ ಮನಸ್ಸಿನಲ್ಲಿ ಬೇರೂರಿರುವಂಥ ಪ್ರಯತ್ನವನ್ನ ಈಗ ಸ್ವತಃ ಬಿಜೆಪಿಯವರು ಮಾಡ್ತಾ ಇದ್ದಾರೆ, ಜೆ ಡಿ ಎಸ್ನವ್ರು ಮಾಡ್ತಾ ಇದ್ದಾರೆ, ಜೊತೆಗೆ ಕಾಂಗ್ರೆಸ್ನ ಕೆಲವೊಂದಿಷ್ಟು ನಾಯಕರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ.
ಹೌದಾ? ಯಾರವರು ರಾಮ್?
ಅಂದ್ರೆ ಈಗ ಜನರ ಮಾತು ಡಿ ಕೆ ಶಿವಕುಮಾರ್ ಹೇಳಿದಂತೆ D K Shivakumar C M ಆಗ್ಬೇಕು ಅನ್ನೋ ಆಸೆಯಲ್ಲಿದ್ದಾರೆ ಮೇಡಮ್.
ಹಾ,
ಹಾಗಾಗಿ ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯನವರನ್ನ ಕಳಂಕಿತರನ್ನಾಗಿ ಮಾಡಬೇಕು, ಅವರನ್ನ ಚೇರ್ನಿಂದ ಕೆಳಗಿಳಿಸ್ಬೇಕು, ನಾನು ಸಿ ಎಂ ಆಗ್ಬೇಕು ಅನ್ನೋ ಆಸೆಯಲ್ಲಿದ್ದಾರಂತೆ ಅನ್ನೋ ಜನ ಮಾತು.
I don't know ಯಾಕೆ ಅಂತಂದ್ರೆ ಒಳಗಡೆ ಏನೇನಿದೆ ಅಂತ. ರಾಜಕೀಯ ಅವರೇ ಹೇಳ್ತಲ್ಲ, ರಾಜಕೀಯ ಇದೇನು ಸನ್ಯಾಸ ಅಲ್ಲ ಇದು ಅಂತ.
ಹೌದು ಹೌದು ಹೌದು.
ಸೊ ಎಲ್ಲರಿಗೂ ಕೂಡ ಅಧಿಕಾರಕ್ಕೆ ಬರಬೇಕು, ತಾವು ಒಂದು ಉನ್ನತವಾದಂತಹ ಸ್ಥಾನವನ್ನ ನಿಭಾಯಿಸಬೇಕು ಅನ್ನುವಂತಹ ಆಸೆ ಇದ್ದೇ ಇರುತ್ತೆ.
ಹ್ಮ್
ಡಿ ಕೆ ಶಿವಕುಮಾರ್ ಅವ್ರಿಗೆ ಆಸೆ ಇಲ್ವಾ? ಡೆಫಿನೆಟ್ಲಿ ಇದೆ. ಯಾಕೆ ಅಂತಂದ್ರೆ ಅವರು ತಾವು ಎಲೆಕ್ಷನ್ಗೆ ಹೋಗುವಂತ ಸಂದರ್ಭದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಅವ್ರು ಹೇಳಿದ್ದೆ ಅದು, ನೋಡು ಈ ದೇವೇಗೌಡರಿಗೊಂದು ಚಾನ್ಸ್ ಕೊಟ್ರಿ, ಕುಮಾರಸ್ವಾಮಿ ಅವ್ರಿಗೊಂದು ಚಾನ್ಸ್ ಕೊಟ್ರಿ, ನನಗೂ ಒಂದು ಚಾನ್ಸ್ ಕೊಡಿ, ನಾನು ನಿಮ್ಮ ಸಮುದಾಯದವನೇ, ಈಗ ಒಂದು ಒಳ್ಳೆ ಒಳ್ಳೆ ಸಂದರ್ಭ ಒದಗಿ ಬಂದಿದೆ, ಒಬ್ಬ ಒಕ್ಕಲಿಗರು ಮುಖ್ಯಮಂತ್ರಿ ಆಗುವಂತ ಸಂದರ್ಭ ಒದಗಿ ಬಂದಿದೆ, ಹೀಗಾಗಿ ನನ್ನ ಕೈ ಬಲಪಡಿಸಿ ಅಂತ ಕೇಳ್ಕೊಂಡ್ರು.
ಹೌದು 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 ಹೌದು. ಹ್ಮ್ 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 ಕರೆಕ್ಟ್.
ಅಂಡ್ ಡೆಫಿನೆಟ್ಲಿ ಒಕ್ಕಲಿಗ ಸಮುದಾಯ ಪಾರ್ಷಿಯಲಿ ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಹೋಯ್ತು.
ಹಾ
ಅವ್ರೇನು ಸನ್ಯಾಸಿನೂ ಅಲ್ಲ.
ಹೌದು
ಆದ್ರೆ ನಿಜಕ್ಕೂ ಕೂಡ ಇವರೇ ಹಿಂದೆ ಇದ್ದು ಈ ಹಗರಣಗಳು ಅಥವಾ ಈ ರೀತಿಯಂತಹ ಸಂದರ್ಭ ಸೃಷ್ಟಿಸಿದ್ದಾರ, ಕಾಲನೇ ಉತ್ತರ ಕೊಡುತ್ತೆ ಅದಕ್ಕೆ.
ಹೌದು. ಎಸ್, ಇದು ಏನಿದೆ ಅಲ್ಲ, ಈ ಸಂದರ್ಭವನ್ನ ಸೃಷ್ಟಿ ಮಾಡಿದ್ಯಾರು? ಅಫ್ಕೋರ್ಸ್ ಬಿಜೆಪಿ ಅವರ, ಜೆ ಡಿ ಎಸ್ನವರ ಅನ್ನೋದು ಒಂದು ಪ್ರಶ್ನೆ. ಆದ್ರೆ ಸ್ವಪಕ್ಷದ ನಾಯಕರು ಕೂಡ B J P J D S ಜೊತೆಗೆ ಕೈ ಜೋಡಿಸಿದಾರಾ ಅನ್ನೋ ಒಂದು ಪ್ರಶ್ನೆಯೂ ಕೂಡ ಇದೆ. ಯಾಕೆ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಮಾತ್ರ ಅಲ್ಲ, ಬೇರೆ ನಾಯಕರು ಕೂಡ ಕಾಂಗ್ರೆಸ್ನಲ್ಲಿ ನಾವು ಮುಖ್ಯಮಂತ್ರಿಗಳಾಗಬೇಕು ಅನ್ನೋ ಆಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋ ಮಾತು ಇದೆ.
ಅದು ಮತ್ತೆ ಇನ್ನೊಂದು ಆ್ಯಂಗಲ್ ಇದೆ.
ಹಾ
ಕೇಂದ್ರದಲ್ಲಿರುವಂತಹ ಬಿಜೆಪಿ ಸರ್ಕಾರ ಯಾವ್ಯಾವ ರಾಜ್ಯಗಳಲ್ಲಿ ಬಿಜೆಪಿ ಏತರ ಮುಖ್ಯಮಂತ್ರಿಗಳಿದ್ದಾರೋ ಅಥವಾ ಬಿಜೆಪಿ ಏತರ ಪಕ್ಷಗಳು ಅಧಿಕಾರದಲ್ಲಿದ್ದಾವೋ ಅಲ್ಲೆಲ್ಲ ಇರುವಂತಹ ನಾಯಕರುಗಳನ್ನ ಟಾರ್ಗೆಟ್ ಮಾಡೋದು, ಮತ್ತು ಅವರನ್ನ ವೀಕ್ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾ ಬಂದಿದೆ ಅಂತ.
ಹ್ಮ್ ಹ್ಮ್ ಹಾ ಹಾ Correct. ಹೌದು ಹೌದು.
ಸೊ ಜಾರ್ಖಂಡ್ನಲ್ಲಿ ಹೇಮಂತ್ ಸೊರೇನ್ ವಿರುದ್ಧ ಇದೇ ರೀತಿಯಾದಂಥ ಅಸ್ತ್ರ ಪ್ರಯೋಗ ಮಾಡಿದ್ರು. ಅವ್ರು ಜೈಲ್ ಒಳಗಡೆನೂ ಹೋದ್ರು, ಹೊರಗಡೆ ಬಂದ್ರು, ಮತ್ತೆ ಮುಖ್ಯಮಂತ್ರಿ ಆದ್ರು. ಡೆಲ್ಲಿಯಲ್ಲೂ ಕೂಡ the same technique, ಅಲ್ಲೂ ಕೂಡ ಕೇಜ್ರಿವಾಲ್ ಅವರ ವಿರುದ್ಧ ಹಗರಣಗಳು ಮತ್ತು ಅವರ ವಿರುದ್ಧ ಆಪಾದನೆಗಳು, ಆರೋಪಗಳು. ಜೈಲಲ್ಲಿ ಇದ್ಕೊಂಡೇ ಅವರು ಈಗ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರ ಕೇಸಲ್ಲಿ ಅದೇ ಆಗುತ್ತಾ? ಇಲ್ಲ. ಯಾಕೆ ಅಂತಂದ್ರೆ ಕೇಜ್ರಿವಾಲ್ ಮತ್ತು ಸೊರೇನ್ ಅವರಿಬ್ಬರೂ ಕೂಡ ಒಂದ್ ರೀತಿ ಅವರ ಸುತ್ತನೇ ಕೇಂದ್ರೀಕೃತವಾದಂತಹ ಒಂದು ರಾಜಕೀಯ. ಅಲ್ಲಿ ಅವ್ರಿಗೊಂದು ಹೈಕಮಾಂಡ್ ಇಲ್ಲ, ಅವರೇ ಹೈಕಮಾಂಡು. ಆದ್ರೆ ಇಲ್ಲೊಂದು ಹೈಕಮಾಂಡ್ ಇದೆ. ಸಿದ್ದರಾಮಯ್ಯನವರು ತನಗಿಷ್ಟ ಬಂದಂತೆ ಇಲ್ಲಿ ನಡ್ಕೊಳಕ್ಕಾಗಲ್ಲ. ಯಾಕೆ ಅಂತಂದ್ರೆ ಯಾರು ಮಾತಾಡ್ಬೇಕು ಯಾರು ಮಾತಾಡಬಾರ್ದು ಅಂತ ಅಲ್ಲಿ ಹೈಕಮಾಂಡ್ ಮೂಗಿಡಿದ್ರೇನೆ ಇಲ್ಲಿ ಬಾಯಿ ತೆಗೆಯೋರು ಇವರು. ಹೀಗಾಗಿ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಆಗಿದ್ದಾಗ್ಲಿ ಬಿಡು, ಬಂದು ಬರೋದು ಬರ್ಲಿ ಬಿಡು, ನನಗೆ ಗೊತ್ತೈತೆ ನಾ ಹೆಂಗ್ ಮಾಡ್ಬೇಕಂತ ಹೇಳಿ ಕೇಜ್ರಿವಾಲ್ ಅವ್ರ ಥರ ಜೈಲಲ್ಲಿ ಕುತ್ಕೊಂಡು ರಾಜಕೀಯ ಮಾಡೋಕ್ಕಾಗಲ್ಲ ಅಥವಾ ಆಡಳಿತ ನಡ್ಸೋಕ್ಕಾಗಲ್ಲ. ಇಲ್ಲಿ ಇವ್ರಿಗೆ ಹೇಳಕ್ಕೆ ಕೇಳಕ್ಕೆ ಅಂತ ಒಂದು ಹೈಕಮಾಂಡ್ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.